ಬೇಡ.
ಇನ್ನೊಂದು ಸ್ವಲ್ಪ ಸಮೀಪ.
ಬೇಡ.
ಇನ್ನೊಂದು ಸ್ವಲ್ಪ ಸಮೀಪ. ಕತೆ ಹೆಸರು ಬುದ್ಧಿವಂತ ಬೀರ್ಬಲ್ ಅಂಥೇಳಿ. ಒಂದ್ಸರಿ ಏನಾಗ್ತಿತ್ತಂದ್ರೆ, ಅಕ್ಬರನ ಆಸ್ಥಾನದೊಳಗೆ ಒಬ್ಬ ವಿದೇಶಿಗ ಒಂದು ಪತ್ರವನ್ನು, ಓಲೆಯನ್ನು ತೆಗೆದುಕೊಂಡು ಬರ್ತಾನೆ. ವಿದೇಶಿ ಅರಸನಿಂದ ಬಂದಂಥ ಓಲೆ ಆಗಿರ್ತಿತ್ತದ. ಸಭೆ ನಡೆದಿರ್ತೈತಿ. ಅಕ್ಬರ ತನ್ನ ಮಂತ್ರಿಗಳಿಗೆ ಹೇಳ್ತಾನ, ಆ ಓಲೆಯನ್ನು ಓದ್ರಿ ಅಂತ. ಅವಾಗ ಆ ಓಲೆಯೊಳಗೆ ಹಿಂಗೆ ಬರ್ದಿರ್ತೈತಿ: ನಿಮ್ಮ ಆಸ್ಥಾನದಲ್ಲಿ ಬಹಳಷ್ಟು ಬುದ್ಧಿವಂತ ಮಂತ್ರಿಗಳದಾರ, ಅವರ ಬುದ್ಧಿವಂತಿಕೆಯನ್ನು ಒಂದು ಗಡಿಗೆಯಲ್ಲಿ ತುಂಬಿ ತನ್ನಿ, ತುಂಬಿ ತೋರಿಸಿ ಅಂತ ಹೇಳಿ ಆ ಓಲೆ ಒಳಗೆ ಬರ್ದಿರ್ತೈತಿ. ಆ ಓಲೆ ಒಳಗೆ ಬರ್ದಿರ್ತೈತಿ. ಅವಾಗ ಇವ್ರಿಗೆ ಅಕ್ಬರ್ಗ ಚಿಂತೆ ಆಗ್ತೈತಿ, ಮಂತ್ರಿಗಳ ಬುದ್ಧಿವಂತಿಕೆಯನ್ನು ಒಂದು ಗಡಿಗೆ ಒಳಗೆ ಹೆಂಗೆ ತುಂಬೋದ? ಬೀರ್ಬಲ್ ಹೇಳ್ತಾನು, ನೀವೇನು ಅಂಜಬೇಡ್ರಿ, ನನ್ನ ಬುದ್ಧಿವಂತಿಕೆಯನ್ನು, ನಮ್ಮ ಮಂತ್ರಿಗಳ ಬುದ್ಧಿವಂತಿಕೆಯನ್ನು ಗಡಿಗೆ ಒಳಗನ್ನ ತುಂಬ್ಕೊ ಬರ್ತೇನೆ, ಆದ್ರೆ ನನ್ಗೊಂದು ಸ್ವಲ್ಪ ಸಮಯ ಕೊಡ್ರಿ ಅಂತ ಹೇಳ್ತಾನೆ. ಆಯ್ತು, ಎಷ್ಟು ಸಮಯ ಬೇಕು ಅಂದಾಗ ಒಂದು 2 ತಿಂಗಳು ಬೇಕಂತ ಹೇಳ್ತಾನೆ. ಆಯ್ತಂತಾರು. ಅದನ್ನ ಓಲೆ ಒಳಗೆ ಬರೆದ ಕಳಿಸ್ತಾರ ಅವ್ರು. ಆಯ್ತು, ನಿಮ್ಮ ಒಂದು ಪತ್ರಕ್ಕೆ ನಾವು ಪ್ರತ್ಯುತ್ತರವಾಗಿ ನಮ್ಮ ಬುದ್ಧಿವಂತಿಕೆಯನ್ನು ತುಂಬಿ ಗಡಿಗೆ ಒಳಗನ ತುಂಬಿ ಕಳಿಸ್ತೀವಿ, ಆದ್ರೆ ನಮ್ಗೆ ಕೆಲವೊಂದಿಷ್ಟು ಸಮಯ ಬೇಕು ಅಂತ ಹೇಳಿ ಬರೆದು ಕಳಿಸ್ತಾರೆ. ಇಷ್ಟಾದ ನಂತರ ಬೀರ್ಬಲ್ ಏನು ಮಾಡ್ತಾನಪ್ಪ ಅಂದ್ರೆ, ಅದಕ್ಕೆ ಆ ಕೆಲ್ಸಕ್ಕನ್ನ ತನ್ನ ಪ್ರಯತ್ನವನ್ನು ಮುಂದುವರಿಸ್ತಾನೆ. ಒಂದಿಷ್ಟು ಏನು ಮಾಡ್ತಾನು, ಕುಂಬಳಕಾಯಿ ಬೀಜಗಳನ್ನು ಅಲ್ಲಲ್ಲೇ ಮನೆ ಹಿತ್ತಲದೊಳಗೆ ಹಾಕ್ತಾನೆ. ಅವು ಮೊಳಕೆ ಹೊಡಿತಾವ. ಮೊಳಕೆ ಹೊಡೆದ ನಂತರ ಆ ಬಳ್ಳಿಯನ್ನು ಕಿತ್ತ ಅವ ಏನು ಮಾಡ್ತಾನು, ಗಡಿಗೆ ಒಳಗೆ ಹಾಕ್ತಾನೆ. ಗಡಿಗೆ ಒಳಗೆ ಹಾಕಿ ಒಂದೆರಡು ತಿಂಗಳು ಅದನ್ನು ಪೋಷಣೆ ಮಾಡ್ತಾನೆ. ನೀರು ಹಾಕ್ತಾನು, ಎಲ್ಲ ಹಾಕಿ ಅದನ್ನು ಪೋಷಣೆ ಮಾಡ್ತಾನೆ. ಪೋಷಣೆ ಮಾಡ್ತಾನೋ, ಅಲ್ಲಿ ಬಳ್ಳಿ ಏನಾಗ್ತಿತ್ತಪ್ಪ ಅಂದ್ರೆ ಬೆಳ್ಕೊಂತ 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 ಹೋಗಿ ಅದಕ್ಕೊಂದು ದೊಡ್ಡ ಕಾಯಿ, ಕುಂಬಳಕಾಯಿ ಆಗ್ತೈತಿ. ಹೂ ಬಿಡ್ತೈತಿ. ಹೂ ಬಿಟ್ಟ ನಂತರ ಕಾಯಿ ಆಗ್ತೈತಿ, ಒಂದು ದೊಡ್ಡ ಕುಂಬಳಕಾಯಿ ಆಗ್ತೈತಿ. ಅವಾಗ ಅವ ನನ್ನ ಪ್ರಯತ್ನ ಯಶಸ್ವಿ ಆಯಿತು ಅಂತ ಸಂತೋಷದಿಂದ ಆ ಗಡಿಗೆಯನ್ನ ಏನು ಮಾಡ್ತಾನಪ್ಪ ಅಂದ್ರೆ ಅಕ್ಬರ್ ಬಾದ್ಶಾನಂತೆ ತಗೊಂಡು ಬರ್ತಾನು, ತೋರಿಸ್ತಾನು. ಗಡಿಗೆ ಒಳಗಿನ ಬುದ್ಧಿವಂತಿಕೆಯನ್ನು ತೋರಿಸ್ತಾನ. ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಒಂದು ಗಡಿಗೆ, ಸಣ್ಣ ಗಡಿಗೆ ಒಳಗ ಗಡಿಗೆಗಿಂತ ದೊಡ್ಡದಾದಂಥ ಒಂದು ಕುಂಬಳಕಾಯಿ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ಬೆಳೆದಿತ್ತು. ಈ ರೀತಿ ಬೀರ್ಬಲ್ಲ ಏನ್ ಮಾಡ್ತಿದ್ದಪ್ಪ ಅಂದ್ರೆ ತನ್ನ ಬುದ್ಧಿವಂತಿಕೆಯನ್ನ ಅವನ ತನ್ನ ಕಾರ್ಯದೊಳಗ ತೋರಿಸ್ತಿದ್ದ. ಆ ಕುಂಬಳಕಾಯಿಯನ್ನ ನೋಡಿ ಬಹಳ ಸಂತೋಷ ಆಗ್ತೈತಿ ಅಕ್ಬರ್ ಬಾದ್ಶಾಗ. ಅದನ್ನ ಯಾರಿಗೆ ಕಳಿಸ್ತಾನವ? ತನಗ ವಿದೇಶಿಗರು ಏನ್ ಪತ್ರ ಬರ್ದಿರ್ತಾರಲ್ಲ, ವಿದೇಶಿ ರಾಜ್ಯರ ಪತ್ರ ಬರ್ದಿರ್ತಾರಲ್ಲ, ನಿಮ್ಮ ಮಂತ್ರಿಗಳ ಬುದ್ಧಿವಂತಿಕೆಯನ್ನ ಗಡಿಗೆಯಲ್ಲಿ ತುಂಬಿ ಕಳಿಸಿ ಅಂತೇಳಿ, ಅವ್ರಿಗೆ ಏನ್ ಮಾಡ್ತಾನಪ್ಪ ಅಂದ್ರ ಅದನ್ನ ಗಡಿಗೆಯನ್ನವ ಅಲ್ಲಿ ಒಯ್ದ ಅವ್ರಿಗೆ ಅರ್ಪಿಸ್ತಾನೆ. ಅವಾಗ ಅವರ ಅಲ್ಲಿರುವಂತ ಅಕ್ಬರ್ ಬಾದ್ಶಾನಲ್ಲಿರುವಂತ ಮಂತ್ರಿಗಳ ಒಂದು ಬುದ್ಧಿವಂತಿಕೆಯನ್ನ ಮೆಚ್ಕೋತಾರೆ. ಇದು ಯಾರ ಪ್ರಯತ್ನ ಅಂತ ಕೇಳಿದಾಗ ಬೀರ್ಬಲ್ನ ಈ ಪ್ರಯತ್ನದಲ್ಲಿ ಸಫಲ ಆಗಿದಾನ ಅನ್ನೋದನ್ನ ತಿಳಿದು ಮತ್ತಷ್ಟು ಸಂತೋಷ ಪಡ್ತಾರೆ. ಈ ರೀತಿ ಅಕ್ಬರ ಆಸ್ಥಾನದಲ್ಲಿ ಬುದ್ಧಿವಂತಿಕೆಗೆ ಹೆಸರಾದಂತ ಒಬ್ಬ ಮಂತ್ರಿ ಇರ್ತಾನೋ, ಅವನೇ ಬೀರ್ಬಲ್.